ನೀನು ಹೆಂಗ್ ಆಡ್ಬೇಕ ನಾಡು ಫ್ಯಾನ್ಸ್ ಅಂತ ಇದೊಂಥರ ಇದು ನಮ್ಗೆ ಸ್ಟೋರಿ ಹೇಳ್ದಂಗೆ ಶಬರಿ ಕಥೆ ಆಗೋಗಿದೆ ಅದಕ್ಕೆ ಇದಕ್ಕೆ ಇಷ್ಟೊಂದು ಪ್ಯಾನ್ಗಳ್ದೆಲ್ಲ ಗಲಾಟೆ ಅಂತೆ ಏ ಬಿಟಾಕ್ರಿ ಸುಮ್ಮನೆ ಬಕ್ರಾ ನನ್ನ ಮಗ ಕನ್ಫ್ಯೂಸ್ ಆಗ್ಬಿಟ್ಟಿದೆ ಎ ಫ್ಯೂ ಮೊಮೆಂಟ್ಸ್ ಲೈಟ್ ಅರಿ ಕೆಂಡಲ್ಲ ಕಣ್ಣುಳಿಕೆ ಕೈ ಹಾಕ್ಬಿಟ್ಟು ಗುಡ್ಡಗಳ್ಲೆ ಹೆಣ್ಣು ಕಿತ್ಬಿಟ್ಟು ಬೆಳ್ಳಗೆ ಸಿಗಸ್ಕೊಂಡು ಗೋಲಿ ಆಡಿಬಿಡ್ತೀರಿ ಓ ಶಾ ನಮ್ದು ಕಪ್ಪ ಅಂತ ಕಾಯ್ತಾ ಇದೀವಿ ಇವತ್ತು ಉಮ್ಮರ್ಸಿಂದ ನಮ್ದೆ ಕಪ್ಪಾಗಿದೆ ಜೆ ಸಿ ಬಿ ಜೆ ಸಿ ಬಿ ಜೆ ಆರ್ ಸಿ ಬಿ ಆರ್ ಸಿ ಅಷ್ಟೇ